ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು F D A, S D A ಪರೀಕ್ಷೆಗಳಲ್ಲಿ ಬಂದಿರುವಂತಹ, group c ಪರೀಕ್ಷೆಗಳಲ್ಲಿ ಬಂದಿರುವಂತಹ, pdo ಇಲ್ಲಿ ಪರೀಕ್ಷೆಗಳಲ್ಲಿ ಬಂದಿರುವಂತಹ ಸಾಹಿತ್ಯದ ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ರೀತಿ ಓದ್ತಾ ಬರಬೇಕಾಗತ್ತೆ ನೋಡ್ತಾ ಬರೋಣ. ಇದು ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಇಲ್ಲಿ ವ್ಯಾಕರಣಾಂಶದ ಪ್ರಶ್ನೆಗಳಿದೆ, ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಾಹಿತ್ಯದ ಪ್ರಶ್ನೆಗಳನ್ನು ಮಾತ್ರ ತಗೊಳ್ತೇನೆ. ಹಾಂ ನೋಡಿ, ಇಲ್ಲಿಂದ ಸಾಹಿತ್ಯದ ಪ್ರಶ್ನೆಗಳು ಪ್ರಾರಂಭವಾಗುತ್ತೆ. ಇಲ್ಲಿಂದ ಸಾಹಿತ್ಯದ ಪ್ರಶ್ನೆಗಳು ಪ್ರಾರಂಭವಾಗಿದೆ. ಉದಾಹರಣೆಗೆ ಅವರೇ ಒಂದು ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ರೂಪ ಡ್ಯಾಶ್ ಶಾಸನದಲ್ಲಿ ಸಿಗುತ್ತದೆ ಅಂತ ಅವರಿಲ್ಲಿ ತಪ್ಪು ಉತ್ತರನ ಕೊಟ್ಟಿರ್ತಾರೆ, ನಾವು ಸರಿ ಉತ್ತರನ ಹುಡುಕ್ಬೇಕಾಗತ್ತೆ. ಯಾವ ಶಾಸನದಲ್ಲಿ ಸಿಗುತ್ತೆ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಕಾಣಿಸೋದು ನಮಗೆ ಬಾದಾಮಿ ಶಾಸನದಲ್ಲಿ. ಬಾದಾಮಿ ಶಾಸನದಲ್ಲಿ ಅದನ್ನು ಕಪ್ಪೆ ಅರಭಟ್ಟನ ಶಾಸನ ಅಂತ ಕೂಡ ಕರಿತೇವೆ ಬಾದಾಮಿ ಶಾಸನವನ್ನು. ಇದರಲ್ಲಿ ತ್ರಿಪದಿಯ ಮೂರು ಪದ್ಯಗಳಿದೆ. ಬಾದಾಮಿ ಶಾಸನದ ಬಗ್ಗೆ ನಾನು ಇನ್ನೊಂದು ತರಗತಿಯಲ್ಲಿ ಹೇಳ್ತೀನಿ. ಬರೀ ಶಾಸನಗಳನ್ನೇ ತೆಗೆದುಕೊಂಡು ನಾವು ಅಧ್ಯಯನ ಮಾಡೋಣ. ಇನ್ನು ಹಲ್ಮಿಡಿ ಶಾಸನ ಅಂತ ಬಂದಾಗ ಅದು ಕನ್ನಡದ ಮೊದಲ ಶಾಸನ, ಎಲ್ರಿಗೂ ಗೊತ್ತಿದೆ. ಹಾಸನ ಜಿಲ್ಲೆಯ ಪಲ್ಮಿಡಿ ಅನ್ನುವಂಥ ಗ್ರಾಮದಲ್ಲಿ ಸಿಕ್ತು. ಇದರ ಬಗ್ಗೆ ಮಾಹಿತಿ. ಇನ್ನು ಬಾದಾಮಿ ಶಾಸನ ಇದಕ್ಕೆ ಸರಿಯಾದಂಥ ಉತ್ತರ. ಮೂರು ತ್ರಿಪದಿಗಳು ಸಿಕ್ಕತ್ತೆ. ಅಲ್ಲಿ ಕಪ್ಪೆ ಅರಭಟ್ಟನ ಬಗ್ಗೆ, ಕಪ್ಪೆ ಅರಭಟ್ಟ ಅನ್ನುವಂಥ ವೀರ ಕನ್ನಡಿಗನ ಬಗ್ಗೆ ಹೇಳಲಾಗಿದೆ. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಈ ಪದ್ಯವನ್ನು ಕೇಳಿದ್ದೀರ ನೀವು. ಆ ಪದ್ಯಗಳು ಈ ಶಾಸನದಲ್ಲಿ ಬಂದಿರುವಂತಹ ಸಾಲುಗಳು. ನೋಡಿ, ಇಲ್ಲಿ ವೀರ ಕನ್ನಡಿಗ ಅವನ ಬಗ್ಗೆ ಹೇಳಲಾಗಿದೆ. ಕಪ್ಪೆ ಅರಭಟ್ಟ ಅನ್ನುವಂಥವನು ಅವನು ಅವನನ್ನು ಗುಣಗಾನ ಮಾಡಿ ಬಾದಾಮಿ ಶಾಸನದಲ್ಲಿ ಬರೆಯಲಾಗಿದೆ. ಸರಿಯಾದಂಥ ಉತ್ತರ ಬಾದಾಮಿ ಶಾಸನ. ಹಲ್ಮಿಡಿ ಶಾಸನದ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಹಲ್ಮಿಡಿ ಶಾಸನ ಯಾವ ಭಾಷಾ ರೂಪದಲ್ಲಿದೆ ಅಂತ ನೋಡಿ. ಕ್ರಿಸ್ತಶಕ ನಾನ್ನೂರೈವತ್ತರಲ್ಲಿ ರಚನೆಯಾಗಿರುವಂತಹ ಶಾಸನಗಳು ಪೂರ್ವದ ಹಳೆಗನ್ನಡದಲ್ಲಿ ರಚನೆಯಾಗಿರುತ್ತೆ ಸ್ನೇಹಿತರೆ. ನಡುಗನ್ನಡ, ಹೊಸಗನ್ನಡ, ಪೂರ್ವದ ಹಳೆಗನ್ನಡ, ಪುರಾತನ ಕನ್ನಡ ಅಂತ ಕೊಟ್ಟಿದ್ದಾರೆ. ಪೂರ್ವದ ಹಳೆಗನ್ನಡ ಸರಿಯಾದಂಥ ಉತ್ತರ. ಈ ಥರ ಆಯ್ಕೆಗಳಿದ್ದರೆ ನೀವು ಸರಳವಾಗಿ ಉತ್ತರಿಸ್ಬಿಡ್ತೀರ. ಒಂದೊಂದ್ಸತಿ ಪೂರ್ವದ ಹಳೆಗನ್ನಡ, ಹಳೆಗನ್ನಡ, ನಡುಗನ್ನಡ ಅನ್ನೋಂಥ ಆಯ್ಕೆಗಳನ್ನು ಕೊಟ್ಟಾಗ ನಿಮಗೆ ಗೊಂದಲ ಆಗಬಾರ್ದು. ಕಾಲವನ್ನು ಗುರ್ತಿಟ್ಕೊಂಡು ಈ ಕಾಲದಲ್ಲಿ ರಚನೆಯಾಗಿರುವಂಥದ್ದು ಪೂರ್ವದ ಹಳೆಗನ್ನಡ ಅಂತ ನೆನ್ಪಿಟ್ಕೊಳ್ಳಿ. ನಂತರ ಬನ್ನಿ, ಕನ್ನಡದಲ್ಲಿ ಮೊಟ್ಟ ಮೊದಲು ಸರಸ್ವತಿ ಸನ್ಮಾನ ಪಡೆದ ಸಾಹಿತಿ ಯಾರು ಅಂತ ಕೇಳಿದರೆ ಸರಿಯಾದಂಥ ಉತ್ತರ ಎಸ್ ಎಲ್ ಭೈರಪ್ಪ. ಅದೇ ರೀತಿಯಾಗಿ ಸರಸ್ವತಿ ಸನ್ಮಾನ ಇನ್ನೂ ಯಾರ್ಯಾರು ಪಡ್ಕೊಂಡ್ರು ಅನ್ನೋದನ್ನು ಅನ್ನುವಂಥದ್ದನ್ನು ನೀವು ಪಟ್ಟಿ ಮಾಡ್ಕೊಳ್ಳಿ.
ನಂತರ ಉರಿಯ ನಾಲಿಗೆ ಇದು ಯಾರ ಕೃತಿ ಅಂತ ಕೇಳಿದರೆ ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರ ಕೀರ್ತಿನಾಥ ಕುರ್ತಕೋಟಿ. ಇವರ ಪ್ರಸಿದ್ಧವಾದಂಥ ಕೃತಿ ಉರಿಯ ನಾಲಿಗೆ. ಇನ್ನು ನಾವು ಆಯ್ಕೆಗಳನ್ನು ನೋಡಿದಾಗ ಇವರೆಲ್ಲರೂ ಕೂಡ ತುಂಬ ಪ್ರಮುಖರು. ಇವರ ಕೃತಿಗಳನ್ನು ನಾವು ನೋಡ್ತಾ ಬರಬೇಕಾಗತ್ತೆ. ಕೀರ್ತಿನಾಥ ಕುರ್ತಿಕೋಟಿಯವ್ರದ್ದು ಮತ್ತೊಂದು ಪ್ರಸಿದ್ಧವಾದಂಥ ಕೃತಿ ಯುಗಧರ್ಮ ಮತ್ತು ಸಾಹಿತ್ಯ. ನಂತರ ಬನ್ನಿ, ಹಗಲುಗನಸುಗಳು ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಇದು ಎ ಎನ್ ಮೂರ್ತಿರಾವ್ ಅವರ ಕೃತಿ. ಎ ಎನ್ ಮೂರ್ತಿರಾವ್ ಅವರ ಹೆಸರನ್ನು ನಾವು ನೆನ್ಪಿಟ್ಕೊಳ್ಬೇಕಾಗಿರೋದು ಪ್ರಬಂಧ ಸಾಹಿತ್ಯದಲ್ಲಿ ಸ್ನೇಹಿತರೆ. ಪ್ರಬಂಧ ಸಾಹಿತ್ಯ ಅಂತ ಬಂದಾಗ ತುಂಬ ಪ್ರಸಿದ್ಧವಾಗಿರುವಂಥವ್ರು ಎ ಎನ್ ಮೂರ್ತಿರಾವ್. ಇದು ಕೇಳ್ಬೋದು, ಯಾವ ಸಾಹಿತ್ಯದಲ್ಲಿ ರಚನೆ ಆಗಿದೆ? ಪ್ರಬಂಧ ಸಾಹಿತ್ಯ. ಜೊತೆಗೆ ಜಿ ಎಸ್ ಶಿವರುದ್ರಪ್ಪನವರು ನವೋದಯದ ಸಾಹಿತ್ಯದಲ್ಲಿ ಬರ್ತಾರೆ. ಕೀರ್ತಿನಾಥ ಕುರ್ತಕೋಟಿಯವರು ನವ್ಯ ಸಾಹಿತ್ಯದಲ್ಲಿ ಬರ್ತಾರೆ. ಗೋಪಾಲಕೃಷ್ಣ ಅಡಿಗರು ಕೂಡ ಹೌದು. ಇನ್ನು ಬಹಳಷ್ಟು ಪ್ರಶ್ನೆಗಳಿದೆ, ಅವುಗಳನ್ನೆಲ್ಲ ನೋಡ್ತಾ ಹೋಗೋಣ. ಈಗ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ನಾನು ಇಲ್ಲಿ ತೆಗೆದುಕೊಂಡೆ. ಇನ್ನು ಉಳಿದಿದ್ದಂಥದ್ದು ವಾಕ್ಯಗಳನ್ನು ಜೋಡಿಸುವಂಥದ್ದು, ಸಮಾನಾರ್ಥಕ ಪದ ಇವುಗಳೆಲ್ಲವೂ ಕೂಡ ಇದೆ. ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಭೇಟಿಯಾಗೋಣ. ವ್ಯಾಕರಣಾಂಶವನ್ನು ಬೇರೆ ಒಂದು ಅಧ್ಯಯನ ಮಾಡೋಣ, ಜೊತೆಗೆ ಸಾಹಿತ್ಯ, ಭಾಷೆ ಇವುಗಳನ್ನು ಕೂಡ ಅಧ್ಯಯನ ಮಾಡ್ತಾ ಬರೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಉಳಿದಂಥ ಪ್ರಶ್ನೆಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಧ್ಯಯನ ಮಾಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ಯಾರಿಗೆ ಇದು ಸಾಮಾನ್ಯ ಕನ್ನಡ ಪುಸ್ತಕದ ಒಂದು ಅಗತ್ಯ ಇದೆ ಅವರು ಕೊರಿಯರ್ ಮುಖಾಂತರ ಪುಸ್ತಕವನ್ನು ಪಡ್ಕೊಳ್ಬಹುದು. ಕೊರಿಯರ್ ಫ್ರೀ ಇರುತ್ತೆ, ಜೊತೆಗೆ ಡಿಸ್ಕೌಂಟ್ ಕೂಡ ಇರುತ್ತೆ. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಈ ಒಂದು ನಂಬರಲ್ಲಿ ವಾಟ್ಸಪ್ ಮುಖಾಂತರ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾವ್.